ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 17ನೇ ಶ್ಲೋಕ. ಕಾಶ್ಯಶ್ಚ ಪರಮೇಶ್ವಾಸ ಶಿಖಂಡೀಚ ಮಹಾರಥಃ ದೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚ ಪರಾಜಿತಃ. ಪಾಂಡವ ಪಕ್ಷದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹಾಗೂ ಪಾಂಡವರು ಶಂಖನಾದವನ್ನು ಮಾಡಿದ ನಂತರ ಇತರ ರಾಜರುಗಳು ತಾವು ಶಂಖನಾದವನ್ನು ಮಾಡ್ತಾರೆ. ಕಾಶಿ ರಾಜ, ಅದೇ ರೀತಿಯಾಗಿ ಶಿಖಂಡಿ, ದೃಷ್ಟದ್ಯುಮ್ನ, ವಿರಾಟ ಮತ್ತು ಸಾತ್ಯಕಿ ಮುಂತಾದಂತಹ ಅನೇಕ ರಾಜರುಗಳು ಶಂಖನಾದವನ್ನು ಮಾಡಿದ್ರು ಅಂತ ಹೇಳುವಂಥದ್ದು ಈ ಶ್ಲೋಕದ ಭಾವಾರ್ಥ. ಕಾಶಿರಾಜ, ಕಾಶಿರಾಜಶ್ಚ ವೀರ್ಯವಾನ್ ಅಂತ ಹಿಂದಿನ ಶ್ಲೋಕಗಳಲ್ಲಿ ನಾವು ನೋಡಿದ್ದೇವೆ. ಅಂದ್ರೆ ಅತ್ಯಂತ ಹೆಚ್ಚು ಶಕ್ತಿಶಾಲಿಗಳಾದಂಥವರು, ಅಪ್ರತಿಮ ಬಿಲ್ಲಾಳುಗಳಾದಂತಹ ಕಾಶಿರಾಜ ಶಂಖನಾದವನ್ನು ಮಾಡ್ತಾನೆ. ಆತನ ನಂತರ ಶಿಖಂಡಿ. ಶಿಖಂಡಿ ಅಂದ್ರೆ ಆತ ದ್ರುಪದನ ಮಗ. ಈ ಶಿಖಂಡಿಯ ಹಿನ್ನೆಲೆಯನ್ನು ನಾವು ನೋಡಬೇಕು. ಮಹಾಭಾರತ ನಮಗೆ ಇದನ್ನು ಬಿಚ್ಚಿಕೊಡುತ್ತದೆ. ಶಿಖಂಡಿ ದ್ರೌಪದಿಯ ಅಣ್ಣ. ಆದ್ರೆ ಈತನ ಜನನಕ್ಕೊಂದು ಹಿನ್ನೆಲೆ ಉಂಟು. ಶಿಖಂಡಿ ಹಿಂದಿನ ಜನ್ಮದಲ್ಲಿ ತಾನು ಅಂಬೆಯಾಗಿ ಜನಿಸಿದವಳು. ಭೀಷ್ಮಾಚಾರ್ಯರ ಮರಣಕ್ಕೆ ತಾನೇ ಕಾರಣಳಾಗಬೇಕು ಅಂತ ತಾನು ವರವನ್ನು ಪಡೆದುಕೊಂಡು ದ್ರುಪದನ ಮೂಲಕ ತಾನು ಜನಿಸಿ ಬಂದವಳು. ದ್ರುಪದನಿಗೆ ಪರಮೇಶ್ವರನಿಂದ ಒಂದು ವರ ಪ್ರದಾನ ಆಗಿರ್ತದೆ. ಏನು ಅಂದ್ರೆ, ನಿನಗೆ ಮಗುವೊಂದು ಹೆಣ್ಣಾಗಿ ಹುಟ್ಟುತ್ತದೆ, ಆದ್ರೆ ಕಾಲಾಂತರದಲ್ಲಿ ಆ ಮಗು ಗಂಡಾಗಿ ಪರಿವರ್ತನೆಯಾಗುತ್ತದೆ ಅಂತ. ಶಿಖಂಡಿ ಅಂತ ಹೇಳಿದ ಕೂಡಲೇ ನಾವು ನಪುಂಸಕ ಅಂತ ತಿಳಿದುಕೊಳ್ಳುವಂತಿಲ್ಲ. ಆರಂಭದಲ್ಲಿ ಆ ಮಗು ಹೆಣ್ಣಾಗಿತ್ತು. ಹೆಣ್ಣಾಗಿ ಹುಟ್ಟಿದಂತಹ ಮಗುವನ್ನು ಆವಾಗ ದ್ರುಪದ ರಾಜನಿಗೆ ಇತರ ಯಾವುದೇ ಸಂತಾನ ಆಗಿರುವುದಿಲ್ಲ. ದ್ರೌಪದಿ ಆಗ್ಲಿ ದೃಷ್ಟದ್ಯುಮ್ನಾಗ್ಲಿ ಆಗ ಹುಟ್ಟಿಲ್ಲ. ಹೀಗೆ ಹೆಣ್ಣಾಗಿ ಹುಟ್ಟಿದಂತಹ ಆ ಮಗುವನ್ನು ದ್ರುಪದ ರಾಜ ಗಂಡಾಗಿಯೇ ತಾನು ಬೆಳೆಸ್ತಾನೆ. ಯಾರಿಗೂ ಗೊತ್ತಿರುವುದಿಲ್ಲ ರಾಜ್ಯದಲ್ಲಿ ದ್ರುಪದನ ಮಗು ಹೆಣ್ಣು ಅಂತ ಹೇಳುವಂಥದ್ದು ಗೊತ್ತಿಲ್ಲ, ಗಂಡು ಮಗು ಅಂತಲೇ ಬೆಳೆಸ್ತಾನೆ. ಈ ದ್ರುಪದ ಕನ್ಯೆ ಗಂಡಾಗಿ ಬೆಳೆಯುತ್ತಾ ಇದ್ದಂಥವಳು ಈಕೆ ವಿವಾಹಕ್ಕೆ ಯೋಗ್ಯಳಾದಾಗ ಗಂಡು ಅಂತಲೇ ಎಲ್ಲರೂ ತಿಳ್ಕೊಂಡಿದ್ದಾರೆ. ಆಕೆಗೆ ದಶಾರ್ಣ ದೇಶದ ರಾಜನಾದಂತಹ ಹಿರಣ್ಯವರ್ಮನ ಮಗಳನ್ನು ತಂದು ವಿವಾಹವನ್ನು ಕೂಡ ಮಾಡಿಸ್ತಾನೆ ಗಂಡು ಮಗು ಅಂತ ಹೇಳಿ ದ್ರುಪದ ರಾಜ. ಆದ್ರೆ ಆ ಪತ್ನಿಗೆ ಗೊತ್ತಾಗುತ್ತದೆ, ಈ ಶಿಖಂಡಿ ಪತ್ನಿ ಗೊತ್ತಾಗ್ತದೆ, ನನ್ನ ಪತಿ ಇವತ್ತ ಗಂಡಲ್ಲ ಹೆಣ್ಣು ಅಂತ ಹೇಳುವಂಥದ್ದು. ಆಕೆ ಹಿರಣ್ಯವರ್ಮನ ರಾಜನ ಬಳಿಗೆ ಹೋಗಿ ತಾನು ದೂರು ಕೊಡ್ತಾಳೆ, ನನಗೆ ಮೋಸ ಆಗಿದೆ ವಿವಾಹದಲ್ಲಿ ಅಂತ. ಆಗ ಆ ದೇಶದ ಆ ರಾಣಿ, ರಾಜ ಇವರೆಲ್ಲರೂ ಪರೀಕ್ಷೆ ಮಾಡಬೇಕು ಅಂತ ದ್ರುಪದನ ಈ ಮಗಳ ಬಳಿಗೆ ಬಂದಾಗ, ಇವನೇ ಶಿಖಂಡಿ ಬಳಿಗೆ ಬಂದಾಗ, ಶಿಖಂಡಿ ನನಗೆ ಅವಮಾನ ಆಗ್ತದೆ ಅಂತ ದುಃಖದಲ್ಲಿ ಊರನ್ನು ಬಿಟ್ಟು ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋದಾಗ ಅಲ್ಲಿ ಸ್ಥೂಣಾಕರ್ಣ ಅಂತ ಹೇಳುವಂತ ಒಬ್ಬ ಯಕ್ಷ ಈ ಶಿಖಂಡಿ ದುಃಖದಲ್ಲಿ ರೋಧಿಸ್ತಾ ಇರುವಂತದ್ದನ್ನು ನೋಡ್ತಾನೆ. ನೋಡಿ ಆ ಸ್ಥೂಣಾಕರ್ಣ ಹೇಳ್ತಾನೆ, ನೀನು ದುಃಖಿಸಬೇಡ, ಎಲ್ಲ ಕಾರಣಗಳು ಗೊತ್ತಾಯ್ತು, ಒಂದು ದಿನದ ಮಟ್ಟಿಗೆ ನಿನಗೆ ನನ್ನ ಪುರುಷತ್ವವನ್ನು ಕೊಡ್ತೇನೆ, ನೀನು ಒಂದು ದಿನ ನಿನ್ನ ಸಮಸ್ಯೆಯೆಲ್ಲ ಮುಗಿಸಿಕೊಂಡು, ಯಾಕಂದ್ರೆ ಅವರು ಪರೀಕ್ಷೆಗೆ ಬರುವವರಿದ್ದಾರೆ, ಇದು ಗಂಡೋ ಹೆಣ್ಣೋ ಅಂತ, ನೀನು ನಿನ್ನ ಪರೀಕ್ಷೆಗಳನ್ನು ಮುಗಿಸಿಕೊಂಡು ಮರಳಿ ಬಾ, ನಿನ್ನ ಪುರುಷತ್ವವನ್ನು ನನಗೆ ತಿರುಗಿ ಕೊಡು. ಅಂದ್ರೆ ನಾನು ನಿನಗೆ ಪುರುಷತ್ವ ಕೊಟ್ಟಿದ್ದೇನಲ್ಲ, ಆ ಪುರುಷತ್ವವನ್ನು ನನಗೆ ಕೊಡು, ನಿನ್ನ ಕನ್ಯತ್ವವನ್ನು ನಾನು ಸ್ವೀಕಾರ ಮಾಡಿಕೊಂಡಿರ್ತೇನೆ, ಆ ಕನ್ಯತ್ವವನ್ನು ಮರಳಿ ತೆಗೆದುಕೊಂಡು ಹೋಗು ಅಂತ ಸ್ಥೂಣಾಕರ್ಣ ಹೇಳ್ತಾನೆ. ಅಂದ್ರೆ ಒಂದು ಎಕ್ಸ್ಚೇಂಜ್, ನನ್ನ ಪುರುಷತ್ವ ನಿನಗೆ ಕೊಡ್ತೇನೆ ಒಂದು ದಿನದ ಮಟ್ಟಿಗೆ, ನಿನ್ನ ಕನ್ಯತ್ವವನ್ನು ನಾನು ತೆಗೆದುಕೊಳ್ತೇನೆ ಅಂತ. ಅದೇ ರೀತಿಯಾಗಿ ಪುರುಷತ್ವವನ್ನು ತೆಗೆದುಕೊಂಡು ಸ್ಥೂಣಾಕರ್ಣನಿಂದ ಈ ಶಿಖಂಡಿ ತನ್ನ ಊರಿಗೆ ಬಂದು ಅಲ್ಲಿ ಪರೀಕ್ಷೆಯಲ್ಲೆಲ್ಲ ತಾನು ಉತ್ತೀರ್ಣಳಾಗಿ ಆವಾಗ ತಪ್ಪಾಯಿತು ನನ್ನದು ಅಂತ ಅವರೆಲ್ಲರೂ ಕ್ಷಮೆಯನ್ನು ಕೇಳ್ಕೊಂಡು ಹೋಗ್ತಾರೆ. ಈತ ಮರಳಿ ಆ ಕನ್ಯತ್ವವನ್ನು ತೆಗೆದುಕೊಂಡು ತನ್ನ ಪುರುಷತ್ವವನ್ನು ತೂಣಾಕರ್ಣನಿಗೆ ಕೊಡಬೇಕು ಅಂತ ಬರುವಾಗ ಇಲ್ಲಿ ಕುಬೇರ ಕಾಡಿಗೆ ಬಂದಿದ್ದಾನೆ, ಯಕ್ಷರ ರಾಜ ಕುಬೇರ. ಅವನು ಸ್ಥೂಣಾಕರ್ಣನನ್ನು ನೋಡಿ ಹೆಣ್ಣಾಗಿದ್ದಾನೆ ಸ್ಥೂಣಾಕರ್ಣ, ಸಿಟ್ಟುಕೊಂಡು ಕುಬೇರ ಶಪಿಸಿ ಬಿಡ್ತಾನೆ ಸ್ಥೂಣಾಕರ್ಣನಿಗೆ, ಏನಂದ್ರೆ ಇನ್ನು ಮುಂದೆ ನೀನು ಸ್ತ್ರೀಯಾಗಿಯೇ ಇರುವಂತ. ಹಾಗಾಗಿ ಸ್ಥೂಣಾಕರ್ಣನಿಗೆ ಸ್ತ್ರೀತ್ವ ಅಂತ ಹೇಳುವಂಥದ್ದು ಶಾಶ್ವತವಾಯಿತು. ತನ್ನಲ್ಲಿದ್ದಂತಹ ಶಿಖಂಡಿಯ ಸ್ತ್ರೀತ್ವವನ್ನು ಮರಳಿ ಕೊಡ್ಲಿಕ್ಕಾಗಲಿಲ್ಲ. ಹೀಗಾಗಿ ಶಿಖಂಡಿಯಲ್ಲಿ ಪುರುಷತ್ವವು ಉಳಿಯಿತು, ಸ್ಥೂಣಾಕರ್ಣ ಸ್ತ್ರೀಯಾದ. ಹೀಗೆ ಮೊದಲು ಹೆಣ್ಣಾಗಿ ಹುಟ್ಟಿದಂತಹ ದ್ರುಪದ ಪುತ್ರ ಆನಂತರ ತಾನು ಗಂಡಾಗಿ ಬೆಳೆದ ಅಂತ ಹೇಳುವಂಥದ್ದು. ಇದು ಪರಮೇಶ್ವರನ ವರದಿಂದ ಆದಂತಹ ಅನುಗ್ರಹ. ಅಲ್ಲದೆ ಆ ಭೀಷ್ಮಾಚಾರ್ಯರ ಸಾವಿಗೂ ಕೂಡ, ಅವರ ಪತನಕ್ಕೂ ಇದೇ ರೀತಿಯಾದಂತಹ ನಿಬಂಧನೆ ಇತ್ತು. ಮೊದಲು ಹೆಣ್ಣಾಗಿ ಮತ್ತೆ ಗಂಡಾಗಿ ಪರಿವರ್ತನೆ ಆದಂಥವರಿಂದಲೇ ನಾನು ಶಸ್ತ್ರ ಸನ್ಯಾಸ ತೆಗೆದುಕೊಳ್ತೇನೆ ಅಂತ ಹೇಳುವಂತಹದ್ದು ಷರತ್ತುಗಳೆಲ್ಲ ಇತ್ತು. ಇಂತಹ ಶಿಖಂಡಿ ಪಾಂಡವ ಪಕ್ಷಕ್ಕೆ ಬಂದು ತಾನು ಸೇರಿದ್ದಾನೆ. ಆತ ಮಹಾರಥಃ ಅಂತ ಆತನಿಗೆ ವಿಶೇಷಣವನ್ನು ಕೊಟ್ಟಿದ್ದಾರೆ. ಅವನು ಶಂಖನಾದವನ್ನು ಮಾಡಿದ್ದಾನೆ. ಆ ನಂತರ ದೃಷ್ಟದ್ಯುಮ್ನ, ದ್ರೌಪದಿಯ ಜೊತೆಯಲ್ಲಿ ಅಗ್ನಿಯಿಂದ ಉತ್ಪನ್ನವಾದಂತಹ ದ್ರುಪದ ಪುತ್ರ, ಆತನೂ ಶಂಖನಾದವನ್ನು ಮಾಡ್ತಾನೆ. ಆಮೇಲೆ ವಿರಾಟ ರಾಜ, ವಿರಾಟ ರಾಜ ನಮಗೊತ್ತು ಪಾಂಡವ ಪಕ್ಷದಲ್ಲಿ ಅತ್ಯಂತ ಹಿರಿಯನಾದಂಥವನು. ವಿರಾಟನ ಮತ್ಸ್ಯನಗರದಲ್ಲಿ ಪಾಂಡವರು ಅಜ್ಞಾತವಾಸವನ್ನು ಕಳೆದಿರ್ತಾರೆ. ವಿರಾಟ ರಾಜನ ಶಂಖನಾದ. ಮತ್ತು ಕೊನೆಯಲ್ಲಿ ಸಾತ್ಯಕಿ, ಈತ ಯಾದವ ವೀರ. ಈ ರೀತಿಯಾಗಿ ಪಾಂಡವ ಪಕ್ಷದಲ್ಲಿ 11 ಜನರ ಶಂಖನಾದ ಆಯಿತು. ಶ್ರೀಕೃಷ್ಣ ಪರಮಾತ್ಮ, ಪಂಚಪಾಂಡವರು, ಅಲ್ಲದೆ ಈ 5 ಜನ ವೀರರು ಈ ಶ್ಲೋಕದಲ್ಲಿ. ಇಷ್ಟೂ ಜನರ ಶಂಖನಾದ ಆಯಿತು ಅಂತ ಹೇಳುವಂಥದ್ದು ಈ ಶ್ಲೋಕದ ವಿವರಣೆ. ಶುಭವಾಗ್ಲಿ. ಶ್ರೀಕೃಷ್ಣ ಅರ್ಪಣಮಸ್ತು.